ಎಐಸಿಸಿ ಅಧ್ಯಕ್ಷ ಖರ್ಗೆ ತವರೂರಿನತ್ತ ರಾಜ್ಯ ಬಿಜೆಪಿ ಚಿತ್ತವನ್ನ ನೆಟ್ಟಿದೆ. ಕಲ್ಯಾಣ ಕರ್ನಾಟಕದಲ್ಲಿ 2 ದಿನ ಬಿಜೆಪಿ ರಾಜ್ಯಾಧ್ಯಕ್ಷರು ಸವಾರಿ ಮಾಡಲಿದ್ದಾರೆ. ರಾಯಚೂರು, ಯಾದಗಿರಿ, ಬೀದರ್, ಕಲಬುರಗಿಯತ್ತ ವಿಜಯೇಂದ್ರ ಅವರು ಚಿತ್ತವನ್ನ ನೆಟ್ಟಿದ್ದಾರೆ. ರಾಯರ ಸನ್ನಿಧಿಗೆ ಆಗಮಿಸಿ ಲೋಕಸಮರದ ಕಹಳೆಯನ್ನ ಮೊಳಗಿಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಮಂತ್ರಾಲಯದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಆನಂತರ ವಿಜಯೇಂದ್ರ ಅವರು ಪ್ರವಾಸವನ್ನ ಶುರು ಮಾಡಲಿದ್ದಾರೆ. ಕಲಬುರಗಿಯ ಎನ್ವಿ ಮೈದಾನದಲ್ಲಿ ಬಹಿರಂಗ ಸಭೆಗೆ ಬಿಜೆಪಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ನೋಡಿ, ಲೋಕಸಭಾ ಚುನಾವಣೆಯ ತಯಾರಿಗಳನ್ನ ಎಲ್ಲಾ ಪಕ್ಷಗಳು ಮಾಡ್ಕೊಳ್ತಾ ಇರೋದು. ಕಲ್ಯಾಣ ಕರ್ನಾಟಕ ಭಾಗವನ್ನ ಬಿಜೆಪಿ ಹೆಚ್ಚಿನದಾಗಿ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ಪ್ರಮುಖವಾಗಿ ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ತವರೂರು, ಅಲ್ಲಿ ಬಿಜೆಪಿ ತನ್ನ ಪ್ರಾಬಲ್ಯವನ್ನ ಅಥವಾ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಲೇಬೇಕಾದಂತ ಹಿನ್ನೆಲೆಯಲ್ಲಿ ಈಗ ಆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ 2 ದಿನ ಬಿಜೆಪಿ ರಾಜ್ಯಾಧ್ಯಕ್ಷರ ಸವಾರಿ ಆಗತ್ತೆ. ರಾಯಚೂರು, ಯಾದಗಿರಿ, ಬೀದರ್, ಕಲಬುರಗಿಯತ್ತ ವಿಜಯೇಂದ್ರ ಅವರು ಹೆಚ್ಚಿನದಾಗಿ ಫೋಕಸ್ ಮಾಡ್ತಾ ಇದ್ದಾರೆ. ಆ ಭಾಗಗಳಲ್ಲಿ ಬಿಜೆಪಿ ಕೂಡ ಪ್ರಬಲವಾಗಿದೆ, ಜೊತೆಗೆ ಕಾಂಗ್ರೆಸ್ ಕೂಡ ಪ್ರಬಲವಾಗ್ತಾ ಇದೆ. ಸೊ ಹಾಗಾಗಿ ಯಾಕೆ ಸಿಕ್ಕ ಚಾನ್ಸನ್ನು ಬಿಡಬೇಕು, ಎಷ್ಟು ಸಾಧ್ಯವೋ ಅಷ್ಟು ಅಲ್ಲಿ ಪ್ರಚಾರವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನನ್ನ ಮಾಡ್ಕೊಳ್ತಾ ಇರುವಂಥದ್ದು. ರಾಯರ ಸನ್ನಿಧಿಗೆ ನಮಿಸಿ ಲೋಕ ಸಮರದ ಕಹಳೆಯನ್ನ ಮೊಳಗಿಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಮೊದಲಿಗೆ ಮಂತ್ರಾಲಯಕ್ಕೆ ಭೇಟಿ ಕೊಡ್ತಾರೆ, ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಸ್ತಾರೆ. ಆ ನಂತರ ವಿಜಯೇಂದ್ರ ಅವರು ಪ್ರವಾಸವನ್ನ ಶುರು ಮಾಡ್ತಾರೆ. ಆ ಭಾಗದ ಬಿಜೆಪಿ ನಾಯಕರುಗಳು, ಬಿಜೆಪಿ ಕಾರ್ಯಕರ್ತರು, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಬಿಜೆಪಿ ಸಂಘಟನಾ ಕಾರ್ಯಕರ್ತರು, ಅಧ್ಯಕ್ಷರು ಯಾರೆಲ್ಲ ಇರ್ತಾರೆ ಅವರೆಲ್ಲರಿಗೂ ಕೂಡ ಒಂದಷ್ಟು ಸಂದೇಶವನ್ನ, ಒಂದಷ್ಟು ಸಲಹೆ ಸೂಚನೆಗಳನ್ನ ನೀಡಲಾಗುತ್ತೆ ಮತ್ತು ಅವರನ್ನ ಹುರಿದುಂಬಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸ್ವತಃ ಅಖಾಡಕ್ಕೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರೇ ಇಳಿದಿದ್ದಾರೆ. ಈ ಬಾರಿ ಅತಿ ಹೆಚ್ಚು ಸೀಟುಗಳನ್ನ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಶಪಥ ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಶೇಖರಯ್ಯ. ರಾಜಶೇಖರಯ್ಯ, ಈಗ ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಬಿಜೆಪಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಆ ಕಾರಣಕ್ಕಾಗಿ ಸ್ವತಃ ರಾಜ್ಯಾಧ್ಯಕ್ಷರೇ ಎಂಟ್ರಿ ಕೊಡ್ತಾ ಇದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರ ತವರೂರಿಗೆ. ಏನೆಲ್ಲ ಪ್ಲಾನ್ ಇದೆ, ಎಲ್ಲೆಲ್ಲಿ ಭೇಟಿ ಕೊಡ್ತಾರೆ, ಯಾರನ್ನೆಲ್ಲ ಭೇಟಿ ಆಗ್ತಾರೆ?
ಹೌದು, ಇದೇನಂದ್ರೆ ಗೊತ್ತು, ಕಲಬುರಗಿಯಲ್ಲಿ ಒಂದು ಬೃಹತ್ ಸಮಾವೇಶ ಕೂಡ ನಡ್ಲಿಕ್ಕಿರ್ತಕ್ಕಂಥದ್ದು. ಏನು ಖರ್ಗೆ ಅವರ ತವರೂರಾದಂತ ಕಲಬುರಗಿಯಲ್ಲಿನೇ ಈ ಒಂದು ಬಿಜೆಪಿ ಒಂದು ರಣಕಹಳೆಯನ್ನ ಓದೋದಕ್ಕೆ ಶುರು ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ದಿವಸ ಏನು ರಾಯರ ಸನ್ನಿಧಿಗೆ ಪೂಜೆ ಸಲ್ಲಿಸೋದ್ರ ಮೂಲಕ ರಾಯಚೂರು ನಂತರ ಯಾದಗಿರಿ ನಂತರ ಇದೀಗ ಕಲಬುರಗಿಗೆ ವಿಜಯೇಂದ್ರ ಅವರು ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಬೀದರಲ್ಲೂ ಕೂಡ ಒಂದು ಸಮಾವೇಶ ನಡ್ಲಿಕ್ಕಿರ್ತಕ್ಕಂಥದ್ದು. ಬೀದರ್ ನಂತರ ಸಂಜೆ 4 ಗಂಟೆಗೆ ಕಲಬುರಗಿಯಲ್ಲಿ ಒಂದು ಬೃಹತ್ ಸಮಾವೇಶ ಕೂಡ ನಡಲಿಕ್ಕಿರ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಸಂಘಟನೆಯನ್ನ ಮಾಡ್ಲಿಕ್ಕಿದ್ದಾರೆ ರಾಜ್ಯಾಧ್ಯಕ್ಷ BY Vijayendra ಅವರು. ಇಲ್ಲಿ ಸ್ಥಳೀಯ ನಾಯಕರೊಟ್ಟಿಗೆ ಕೂಡ ಸಭೆ ಸಮಾಲೋಚನೆ ಚರ್ಚೆಗಳು ಕೂಡ ನಡಲಿಕ್ಕಿದೆ. ಯಾಕಂದ್ರೆ ಈ ಒಂದು ಲೋಕಸಭೆ ಏನು ಚುನಾವಣೆ ಸನ್ನಿಹಿತ ಆದಂತ ಹಿನ್ನೆಲೆಯಲ್ಲಿ ಈ ಒಂದು ಪಕ್ಷ ಸಂಘಟನೆಗೆ ಮುಂದಾಗಿರ್ತಕ್ಕಂಥದ್ದು, ಈ ಒಂದು ಅಖಾಡ ಕೂಡ ಇಳಿದಿರ್ತಕ್ಕಂಥದ್ದು. ಯಾಕಂದ್ರೆ ಈಗಿನಿಂದಲೇ ಒಂದು ರಣಕಹಳೆನ ಓದೋದಕ್ಕೆ BY Vijayendra ಆರಂಭಿಸಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆ ಏನು ಬೀದರ್ನಲ್ಲಿ ಒಂದು ಕಾರ್ಯಕ್ರಮ ಇರ್ತಕ್ಕಂಥದ್ದು. ಅದಾದ ಬಳಿಕ 4 ಗಂಟೆಗೆ ಕಲಬುರಗಿಯ NV ಮೈದಾನದಲ್ಲಿ ಒಂದು ಬೃಹತ್ ಸಮಾವೇಶ ಕೂಡ ನಡಲಿಕ್ಕಿರ್ತಕ್ಕಂಥದ್ದು. ಈ ಒಂದು ಸಮಾವೇಶದಲ್ಲಿ ಈ ಒಂದು ಸಂಘಟನೆ ಖರ್ಗೆ ಅವರ ಒಂದು ತವರೂರು ಕಲಬುರಗಿಯಿಂದಲೇ ಒಂದು ರಣಕಹಳೆಯನ್ನ ಓದೋದಕ್ಕೆ ವಿಜೇಂದ್ರ ಅವರು ಈಗ ಶುರು ಮಾಡಿರ್ತಕ್ಕಂಥದ್ದು. ನೀತಿ.
ಓಕೆ, ಧನ್ಯವಾದ ತಮ್ಮ ಡೀಟೇಲ್ಸ್ಗಾಗಿ ರಾಜಶೇಖರಯ್ಯ.